ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕಡಸೂರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ರೋಟರಿ ಸಂಸ್ಥೆಯ ವತಿಯಿಂದ ಶಾಲೆ ಮಕ್ಕಳಿಗೆ ಶನಿವಾರ ಏರ್ಪಡಿಸಿದ್ದ ಉಚಿತ ದಂತ ಆರೋಗ್ಯ ತಪಾಸಣೆ ಶಿಬಿರವನ್ನ ನಡೆಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ರೋಟರಿ ಸಂಸ್ಥಾಪಕದ ಅಧ್ಯಕ್ಷರಾದಂತಹ ದಂತ ವೈದ್ಯ ಡಾಕ್ಟರ್ ಜ್ಞಾನೇಶ್ ಮಾತನಾಡಿ, ಚಿಕ್ಕ ವಯಸ್ಸಿನಲ್ಲೇ ಮಕ್ಕಳಿಗೆ ದಂತ ಆರೋಗ್ಯದ ಬಗ್ಗೆ ಅರಿವು ಹಾಗೂ ಮಾಹಿತಿ ನೀಡುವ ಅವಶ್ಯಕತೆ ಇದೆ. ಅತಿಯಾದ ಸಿಹಿ ತಿಂಡಿಗಳನ್ನ ತಿನ್ನೋದ್ರಿಂದ ಹಲ್ಲು ಹುಳುಕಾಗುತ್ತೆ. ಹಾಗಾಗಿ ಮಕ್ಕಳಿಗೆ ಹಲ್ಲಿನ ಆರೋಗ್ಯವನ್ನ ಕಾಪಾಡಿಕೊಳ್ಳುವ ಹಾಗೂ ದಿನನಿತ್ಯ ಟೂತ್ ಬ್ರಷ್ನಿಂದ ಹಲ್ಲನ್ನ ಸ್ವಚ್ಛಗೊಳಿಸಿ ಸದೃಢವಾಗಿಸಿಕೊಳ್ಳುವ ಅಗತ್ಯ ಇದೆ ಎಂದರು. ರೋಟರಿ ಸಂಸ್ಥೆಯ ಅಧ್ಯಕ್ಷ ಡಾಕ್ಟರ್ ನಾಗರಾಜ್ ಮಾತನಾಡಿ, ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳ ಆರೋಗ್ಯದ ಹಿತದೃಷ್ಟಿಯಿಂದ ರೋಟರಿ ಸಂಸ್ಥೆಯು ಹಲವಾರು ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದು, ಹಂತ ಹಂತವಾಗಿ ಬೇರೆ ಬೇರೆ ರೀತಿಯ ಕಾರ್ಯಕ್ರಮ ನಡೆಸಲಿದೆ ಎಂದರು. ರೋಟರಿ ಸಂಸ್ಥೆಯ ಮಾಜಿ ಅಧ್ಯಕ್ಷ ಗುತ್ತಿ ನಾಗರಾಜ್, ಎಸ್ಡಿಎಂಸಿ ಉಪಾಧ್ಯಕ್ಷೆ ಶಿಲ್ಪಾ, ಮುಖ್ಯ ಶಿಕ್ಷಕಿ ನಾಗವೇಣಿ, ಶಿಕ್ಷಕಿಯರಾದ ಸ್ನೇಹ, ಅನಿತಾ, ಪತ್ರಕರ್ತ ಲಕ್ಷ್ಮೀಕಾಂತ್ ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ರೋಟರಿ ಸಂಸ್ಥೆಯ ವತಿಯಿಂದ 50 ಮಕ್ಕಳಿಗೆ ಉಚಿತ ಟೂತ್ ಪೇಸ್ಟ್ ಹಾಗೂ ಬ್ರಷ್ ಅನ್ನು ವಿತರಿಸಲಾಯಿತು.
Macronutrients. Macro.
ಅದು ಫುಡ್ಡು ನಾವು ನಮ್ಮ ಕ್ಲಾಸಿಫಿಕೇಶನ್ ಅಲ್ಲಿ ಮ್ಯಾಕ್ರೋನ್ಯೂಟ್ರಿಯೆಂಟ್ಸ್, ಮೈಕ್ರೋನ್ಯೂಟ್ರಿಯೆಂಟ್ಸ್ ಅದು ಬೇರೆ. ಇಲ್ಲಿ ಹೇಗೆ ಆಗ್ತದೆ ಅಂದ್ರೆ ಮಕ್ಕಳ, ಇಂಥ ಒಂದು ಗಟ್ಟಿ ಪದಾರ್ಥವಾಗಿರುವಂಥ ಹಲ್ಲು ಸಾಫ್ಟ್ ಆಗಿ ಗುಂಡಿ ಬೀಳೋದಕ್ಕೆ ಕಾರಣ ಬ್ಯಾಕ್ಟೀರಿಯಾಗಳು. ನಮ್ಮ ದೇಹದಲ್ಲಿ ಸಾಧಾರಣ ಒಂದು 500 ಜಾತಿ ಬ್ಯಾಕ್ಟೀರಿಯಾಗಳಿದ್ದಾವೆ. ಒಂದು 300 ದೇಹದ ಚರ್ಮದಲ್ಲಿದ್ರೆ ಬಾಯಿಯೊಳಗೆ, ನಿಮ್ಗೆಲ್ಲರಿಗೂ ಹೇಸಿಗೆ ಅನ್ಸುತ್ತೆ ನಾನು ಹೇಳಿದ್ರೆ, ಬಾಯಿಯೊಳಗೆ ನಾವು ಮಲಮೂತ್ರ ಮಾಡ್ತೀವಲ್ಲ, ಮಲಮೂತ್ರ ಮಾಡೋ ಜಾಗಕ್ಕಿಂತ ಬಾಯೊಳಗೆ ಜಾಸ್ತಿ ಬ್ಯಾಕ್ಟೀರಿಯಾ ಇರೋದು. ಚೆನ್ನಾಗಿ ಬ್ರಷ್ ಮಾಡ್ತೀರಲ್ಲ, ವಿಜ್ಞಾನಿಗಳೆಲ್ಲ ತೆಗೆದು ಚೆಕ್ ಮಾಡಿ ಎಲ್ಲ ಎಣಿಸಿದ್ರೆ ಬಾಯೊಳಗಿರೋದು ಬ್ಯಾಕ್ಟೀರಿಯಾ ಸಂಖ್ಯೆ ಮಲಮೂತ್ರ ಮಾಡೋ ಜಾಗಕ್ಕಿಂತ ಜಾಸ್ತಿ ಇದೆ ಬಾಯಲ್ಲಿ. ಈ ಪಾಯಿಂಟ್ ನೆನ್ಪಿಟ್ಕೊಂತೀರಾ? ಚೆನ್ನಾಗಿ ನೀವು ಬ್ರಷ್ ಮಾಡ್ಬೇಕು. ಅದೇ ಕಾರಣಕ್ಕೆ ನಾನು ಇಲ್ಲಿ ಬಂದಿರೋದು. ಈ 500 ಜಾತಿ ಬ್ಯಾಕ್ಟೀರಿಯಾ ಸುಮಾರು, ಸರಿಸುಮಾರು ಕೆಲವೊಬ್ಬರಿಗೆ 250 ಜಾತಿ ಬ್ಯಾಕ್ಟೀರಿಯಾ ಇರ್ಬೋದು, ಕೆಲವೊಬ್ಬರಿಗೆ 350 ಇರ್ಬೋದು, ಕೆಲವೊಬ್ಬರಿಗೆ 500 ಇರ್ಬೋದು. ನಾವು ಅಪ್ಪರ್ ಲಿಮಿಟ್ 500 ಜಾತಿ ಬ್ಯಾಕ್ಟೀರಿಯಾ ಬಾಯೊಳಗಿದೆ ಅಂತ ಹೇಳಿ ನಾವು ಹೇಳ್ತೀವಿ. ದೇಹದ ಎಲ್ಲಾ ಭಾಗಗಳಕ್ಕಿಂತ ಹೆಚ್ಚು ಬ್ಯಾಕ್ಟೀರಿಯಾ ಇರೋದು ಬಾಯಲ್ಲಿ. ಇಷ್ಟು ನೆನಪಿಟ್ಕೊಳ್ಳಿ, ಅರ್ಥ ಆಯ್ತಲ್ಲ? ದೇಹದ ಯಾವುದೇ ಭಾಗಕ್ಕಿಂತ ಹೆಚ್ಚಿನ ಬ್ಯಾಕ್ಟೀರಿಯಾ ಇರೋದು ನಮ್ಮ ಕರುಳೊಳಗೂ ಬ್ಯಾಕ್ಟೀರಿಯಾಗಳಿದ್ದಾವೆ. ವಿಟಮಿನ್ ಕೆ ಅನ್ನುವಂಥದ್ದು ಈ ಬ್ಯಾಕ್ಟೀರಿಯಾದಿಂದಲೇ ಉತ್ಪತ್ತಿ ಆಗುವಂಥದ್ದು. ಅದಕ್ಕೆ ಯಾವುದೇ ಸಪ್ಲಿಮೆಂಟ್ಸ್ ಇಲ್ಲ. ಈವನ್ ಮೆಡಿಕಲ್ ಸಪ್ಲಿಮೆಂಟ್ಸ್ ಕೂಡ ಅದಕ್ಕೆ ವಿಟಮಿನ್ ಕೆಗೆ ನಮಗೆ ತಯಾರು ಮಾಡೋಕೆ ಆಗಲ್ಲ. ಅದು ಒಳಗಡೆ, ದೇಹದ ಒಳಗಡೆ ಉತ್ಪತ್ತಿ ಆಗಬೇಕು, ಬ್ಯಾಕ್ಟೀರಿಯಾದಿಂದಲೇ ಉತ್ಪತ್ತಿ ಆಗಬೇಕು. ಆದ್ರೆ ನಮಗೆ ಸ್ನೇಹಮಯ ಬ್ಯಾಕ್ಟೀರಿಯಾಗಳು ಈ 300 ಜಾತಿ 500 ಜಾತಿ ಬ್ಯಾಕ್ಟೀರಿಯಾಗಳು ನಮಗೆ ಬೇಕು. ಆದ್ರೆ ಕಾಳು ಬ್ಯಾಕ್ಟೀರಿಯಾಗಳು ಮೂರಿದಾವೆ: ಸ್ಟ್ರೆಪ್ಟೋಕಾಕಸ್ ಮ್ಯೂಟನ್ಸ್, ಲ್ಯಾಕ್ಟೋಬ್ಯಾಸಿಲಸ್ ಅಸಿಡೋಫಿಲಸ್ ಮತ್ತೆ ಆಕ್ಟಿನೋಮೈಸಿಸ್ ಕಾಮಿಟನ್ಸ್ ಅಂತ ಹೇಳಿ.